ಓಂ ಗುರುವೇ ನಮಃ. ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮತ ಸಿದ್ಧಾಂತ ಪ್ರತಿಪಾದಕರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಹಾಗೂ ಬಸವಾದಿ ಶಿವಶರಣರನ್ನ ಎನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ಆರಾಧ್ಯ ಗುರುವರಿಯ ಸುಕ್ಷೇತ್ರ ದಿಂಡದಹಳ್ಳಿಯ ಲಿಂಗೈಕ್ಯ ಶ್ರೀ ಗುರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಕರ್ತೃಗದ್ದಿಗೆಯನ್ನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಶ್ರೀಶೈಲ ಜಗದ್ಗುರುಗಳ ಆಷಾಢ ಮಾಸದ ಗುರುಪೂರ್ಣಿಮೆಯ ಇಷ್ಟಲಿಂಗ ಮಹಾಪೂಜೆ ಹಾಗೂ ಶ್ರೀ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮಿಕ ಆಶೀರ್ವಚನ ಸಮಾರಂಭದ ಸಮಾರೋಪ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಕರುಣಿಸಿ ಕಳೆದ ಐದು ದಿವಸಗಳಿಂದ ಮಹಾನಗರದ ಜನತೆಗೆ ದರ್ಶನ ಆಶೀರ್ವಾದ ಆಶೀರ್ವಾದವನ್ನು ಅನುಗ್ರಹಿಸಿರುವಂತಹ ಶ್ರೀಮದ್ ಶ್ರೀಶೈಲ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಮಹಾಭಗವತ್ಪಾದರ ಅಡಿದಾವರೆಗಳಲ್ಲಿ ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಮಾರ್ಗದರ್ಶಕರಾಗಿ ಹೇಗೆ ಜೋಡೆತ್ತು ಅನ್ನುವ ಪದವನ್ನು ಬಳಸ್ತೀವಲ್ಲ, ಆ ಥರದ ಜೋಡೆತ್ತಿನ ರೀತಿಯಲ್ಲಿ ಇಲ್ಲಿನ ಈ ಧರ್ಮ ಸಂಗಮಕ್ಕೆ ತಮ್ಮ ಮಾರ್ಗದರ್ಶನವನ್ನು ನಿರಂತರವಾಗಿ ಅನುಗ್ರಹಿಸಿಕೊಂಡು ಬಂದಿರುವಂತಹ, ಜೊತೆಗೆ ಇವತ್ತಿನ ಪ್ರಾಸ್ತಾವಿಕವನ್ನು ಸೇವೆಯನ್ನು ಮಾಡ್ತಾ ಇರುವಂತಹ ಶಿವಗಂಗೆ ಮೇಲಣಗವಿ ಮಠದ ಶ್ರೀ ಶಟಸ್ಥಲಬ್ರಹ್ಮ ಡಾಕ್ಟರ್ ಮಲಯ ಶಾಂತಮುನಿ ಶಿವಾಚಾರ್ಯ ಸ್ವಾಮಿಗಳಿಗೆ ಭಕ್ತಿಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಇವತ್ತು ಇನ್ನೋರ್ವ ಮಾರ್ಗದರ್ಶಕರಾಗಿ ನಿರಂತರವಾಗಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿರುವಂತಹ ಶ್ರೀಮದ್ ವಿಭೂತಿಪುರ ವೀರಸಿಂಹಾಸನ ಸಂಸ್ಥಾನ ಮಠದ ಡಾಕ್ಟರ್ ಮಹಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳು ಕೂಡ ನಾನು ಅತ್ಯಂತ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸರ್ಪಭೂಷಣ ಮಠದ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಕೂಡ ನಾನು ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ವೇದಿಕೆಯ ಮೇಲಿರುವ ಅಂಬಿಕಾನಗರದ ಪೂಜ್ಯರನ್ನೇ ಮೊದಲುಗೊಂಡು ವೇದಿಕೆಯಲ್ಲಿರುವಂಥ ಎಲ್ಲ ಹರಗುರು ಚರಮೂರ್ತಿಗಳು ಕೂಡ ಅತ್ಯಂತ ಭಕ್ತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಈ ಕಾರ್ಯಕ್ರಮದ ಯಶಸ್ಸಿಗೆ, ಈ ಕಾರ್ಯಕ್ರಮದ ಸರ್ವಾಂಗ ಸುಂದರಗೊಳಿಸೋದ್ರಲ್ಲಿ ಅತ್ಯಂತ ಪ್ರಮುಖವಾದಂತಹ ಪಾತ್ರ ಅಂದರೆ ಈಗಾಗಲೇ ನಾನು ಹೇಳಿದ ಹಾಗೆ ಬಿ ಎಸ್ ಪರಮಶಿವಯ್ಯನವರು, ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ಅಧ್ಯಕ್ಷರಾಗಿ, ಜಗದ್ಗುರುಗಳ ಪೂಜಾ ಸಮಿತಿಯ ಅಧ್ಯಕ್ಷರಾಗಿ ಮಾತ್ರ ಅಲ್ಲ, ಬೆಂಗಳೂರಿನಲ್ಲಿರ್ತಕ್ಕಂಥ ಹಲವಾರು ಈ ಸಮುದಾಯದ ಟ್ರಸ್ಟ್ಗಳು, ಸಮಿತಿಗಳ ಅಧ್ಯಕ್ಷರಾಗಿ ಸಮಾಜಕ್ಕೆ ಒಂದು ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಂತಹ ಕೀರ್ತಿ ಬಹುಶಃ ಬಿ ಎಸ್ ಪರಮಶಿವನವರಿಗೆ ಸಲ್ತಾ ಇದೆ. ಅಂತಹ ಪರಮಶಿವನವರು ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರಿಗೂ ಕೂಡ ನಾನು ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಂಚಾಚಾರ್ಯ ಸೇವಾಭೂಷಣ ಪ್ರಶಸ್ತಿಯನ್ನು ಸ್ವೀಕರಿಸಲಿಕ್ಕೆ ಆಗಮಿಸಿರುವಂತಹ ನಿವೃತ್ತ I P S ಅಧಿಕಾರಿಗಳು, ರಾಜ್ಯಾಧ್ಯಕ್ಷರು ಅಖಿಲ ಭಾರತ ವೀರಶೈವ ಮಹಾಸಭಾ ಶ್ರೀ ಶಂಕರ್ ಬಿದ್ರಿ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಅತ್ಯಂತ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಮಾಜದ ವಿದ್ವಜ್ಜನರಲ್ಲಿ ಓರ್ವರು, ಸಮಾಜಕ್ಕೆ ತಮ್ಮದೇ ಆದಂತಹ ಸಾಹಿತ್ಯ ಸೇವೆಯ ಮೂಲಕ ಮಹದುಪಕಾರವನ್ನು ಮಾಡಿರುವಂತಹ ವಿದ್ವಾಂಸರಾದ ಡಾಕ್ಟರ್ ಸಿ ಶಿವಕುಮಾರ ಸ್ವಾಮಿಗಳು ಇಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಅತ್ಯಂತ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಯಾವುದಾದ್ರೂ ಒಬ್ಬ ಉನ್ನತ ಅಧಿಕಾರಿ, ಅದು ಮುಖ್ಯಮಂತ್ರಿ ಪಕ್ಕದಲ್ಲೇ ಇರಲಿ ಅಥವಾ ಯಾವುದೇ ತನ್ನ ಉದ್ಯೋಗದ ನಿತ್ಯದ ಕ ದಿನಚರಿಯಲ್ಲೇ ಇರಲಿ, ವೀರಶೈವರ ಹೆಗ್ಗುರುತಾಗಿರುವಂತಹ ವಿಭೂತಿಯನ್ನು ಹಣೆಯಲ್ಲಿ ಯಾವತ್ತೂ ಶೋಭಿಸಿಕೊಂಡು ಈ ರಾಜ್ಯದ ಉನ್ನತ ಅಧಿಕಾರವನ್ನು ನಡೆಸ್ತಕ್ಕಂಥವ್ರು ಯಾರು ಅಂತ ಹೇಳಿ ಯಾರಿಗಾದರೂ ಕೇಳಿದರೆ ಎಲ್ಲರೂ ಟಿ ವಿಲಿ ನೋಡಿರ್ತೀರಿ, ಅದು ನಮ್ಮ ಮಹಂತೇಶ್ ಬೀಳಗಿಯವರು. ದಾವಣಗೆರೆಯ ಡಿ ಸಿಗಳಾಗಿ ಇವತ್ತು ಬೆಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕರಾಗಿ ಈ ಸಮಾಜದ ಓರ್ವ ಉನ್ನತ ಅಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥವ್ರು. ಅದು ಶ್ರೀಶೈಲ ಜಗದ್ಗುರುಗಳ ಮೇಲೆ ಅಪಾರವಾದ ಭಕ್ತಿ ಶ್ರದ್ಧೆ. ಆ ಕಾರಣಕ್ಕಾಗಿ ಗುರುಗಳ ಗುರುಪೌರ್ಣಿಮೆ ದಿನ ಅವರ ದರ್ಶನಕ್ಕಾಗಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಅಖಿಲೇಶ್ ಯಾದಗಿರಿಯವರು, ಅವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಂಗೀತ ಸೇವೆಯನ್ನು, ಸಿದ್ಧಾಂತ ಶಿಖಾಮಣಿ ಪಾರಾಯಣವನ್ನು ಮಾಡೋದಕ್ಕಾಗಿ ಎಲ್ಲ ರಾಜಸ್ಥಾನದಿಂದ ಹಿಡ್ಕೊಂಡ್ಬಂದಿವಿ ಇವ್ರನ್ನೆಲ್ಲ. ಅವ್ರ ಪೇಟಗಳನ್ನೆಲ್ಲ ನೋಡಿದರೆ ಪಕ್ಕ ಮಾರ್ವಾಡಿಗಳ ಥರ ಕಾಣ್ತಿದ್ದಾರೆ. ಯಾಕಂತಂದರೆ ವೀರಶೈವ ಸಿದ್ಧಾಂತ ಇದು ವಿಶ್ವವ್ಯಾಪಕ. ಕಾಶಿ ಜಗದ್ಗುರುಗಳ ಬಹು ಅತ್ಯಂತ ಪುಣ್ಯದ ಕಾರ್ಯಕ್ರಮ. ಪಂಜಾಬಿ ಭಾಷೆಯ ಸಿದ್ಧಾಂತ ಶಿಖಾಮಣಿ ಇವತ್ತು ಹರಿಯಾಣದ ಕುರುಕ್ಷೇತ್ರದಲ್ಲಿ ಇವತ್ತು ಬಿಡುಗಡೆ ಆಗ್ತಾ ಇದೆ. ಇಪ್ಪತ್ತನೆಯ ಗ್ರಂಥ ಅದು, ಇಪ್ಪತ್ತನೇ ಭಾಷೆಗೆ ಅನುವಾದವಾದಂಥ ಸಿದ್ಧಾಂತ ಶಿಖಾಮಣಿ. ಯಾಕದು ವಿಶೇಷ ಅಂತಂದರೆ, ಕುರುಕ್ಷೇತ್ರ ಅಂದರೆ ಅದು ಅರ್ಜುನನಿಗೆ ಶ್ರೀಕೃಷ್ಣ ಭಗವದ್ಗೀತೆಯನ್ನು ಉಪದೇಶ ಮಾಡಿದಂತಹ ಪುಣ್ಯಭೂಮಿ. ಅಂತಹ ಭೂಮಿಯಲ್ಲಿ ಭಗವದ್ಗೀತೆಗೆ ಸರಿಸಮಾನವಾದಂತಹ ಅಗಸ್ತ್ಯರಿಗೆ ರೇಣುಕರು ಬೋಧಿಸಿದಂಥ ಸಿದ್ಧಾಂತ ಶಿಖಾಮಣಿ ಇವತ್ತು ಕುರುಕ್ಷೇತ್ರದಲ್ಲಿ ಬಿಡುಗಡೆ ಆಗ್ತಾಯಿದೆ. ಅಂತಹ ರಾಜಸ್ಥಾನ, ಗುಜರಾತ್, ಹರಿಯಾಣ ಎಲ್ಲ ಭಾಗದಲ್ಲೂ ಕೂಡ ವೀರಶೈವ ಸಂಸ್ಕೃತಿ ಇವತ್ತು ಮೇಳೈಸಿದೆ. ಅದರ ಪ್ರತೀಕವಾಗಿ ಇವತ್ತು ಶಿವಶಂಕರ ಶಾಸ್ತ್ರಿಗಳು, ಗಾನಸುಧೆ ಭಜನಾ ಮಂಡಳಿಯ ಎಲ್ಲ ಸಹೋದರಿಯರು ಇವತ್ತು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಬೆಳಗಿನಿಂದ ಕೂಡ ಸಂಗೀತ ಮತ್ತು ಪಾರಾಯಣ ಸೇವೆಯನ್ನು ಮಾಡ್ತಿದ್ದಾರೆ. ಆ ಎಲ್ಲ ಸದಸ್ಯರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತಿನ ದಾಸೋಹ ಸೇವೆಯನ್ನು ಶ್ರೀಮತಿ ಶ್ರೀಮತಿ ಮತ್ತು ಶ್ರೀ ಎಸ್ ಗುರುಸ್ವಾಮಿಯವರು, ಮರ್ಚೆಂಟ್ ಬೆಂಗಳೂರು ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭಾದ ಬೆಂಗಳೂರು ಘಟಕದ ಅಧ್ಯಕ್ಷರು, ಅವರು ಸೇವೆಯನ್ನು ಪಡ್ಕೊಂಡಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರುವಂತಹ ಲಿಂಗರಾಜ್ರವರು, ಅವರು ಕೂಡ ದಾಸೋಹವನ್ನು ನಡೆಸ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಈ ನಮ್ಮ ಶ್ರೀಶೈಲ ಜಗದ್ಗುರುಗಳ ಕಾರ್ಯಕ್ರಮ ಅಂದರೆ ಒಂದಿಲ್ಲ ಒಂದು ಸೇವೆಯಲ್ಲಿ ತಮ್ಮ ಕೈಯನ್ನು ತೊಡಗಿಸ್ಕೊಂಡಂಥವರು ಸಹೋದರಿ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಅವರು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಅವರಿವರೆನ್ನದೇ ಸಮಿತಿಯ ಎಲ್ಲ ಸದಸ್ಯರು, ಯಾಕಂತಂದರೆ ಇವತ್ತು ಬೆಳಗ್ಗೆ ಗುರುಪೂರ್ಣಿಮೆ ಇದ್ದಿದ್ದ ಕಾರಣಕ್ಕಾಗಿ ಕಾರ್ಯಕ್ರಮದ ಮುಕ್ ಪೂಜಾ ಕಾರ್ಯಕ್ರಮ ಮುಕ್ತಾಯ ಆಗಿ ಪ್ರಸಾದ ಮಾಡುವಾಗ ಬಹುತೇಕ ಒಂದೂವರೆ ಎರಡು ಗಂಟೆ ಆಗಿತ್ತು. ಪ್ರತಿದಿನ ಐದು ಹತ್ತು ನಿಮಿಷದಲ್ಲಿ ಪ್ರಸಾದ ಮುಗಿತಾ ಇದ್ದರೆ ಇವತ್ತು ಒಂದು ಗಂಟೆ ಆದರೂ ಪ್ರಸಾದ ಮುಗಿಲಿಲ್ಲ. ಯಾಕಂತಂದರೆ ನಮ್ಮೆಲ್ಲ ತಾಯಂದಿರು, ಶಿವಲಿಂಗಮ್ಮ ಅವರು, ಸುನಂದಮ್ಮ ಅವರು, ಇತ್ಯಾದಿ ಮಂಗಳಮ್ಮ ಅವರು ಎಲ್ಲರೂ ಅವರು ಮಾಡಿದಂತಹ ಪ್ರಸಾದ ಸೇವೆಯಿಂದ ಜಗದ್ಗುರುಗಳು ಮಾತ್ರ ಅಲ್ಲ, ಆ ಜಗದ್ಗುರುಗಳ ನೆಪದಲ್ಲಿ ನಾವೆಲ್ಲರೂ ಕೂಡ ಅತ್ಯಂತ ಸಂತೃಪ್ತರಾಗಿದ್ದೀವಿ. ಆ ಎಲ್ಲ ಮಹಿಳಾ ಪದಾಧಿಕಾರಿಗಳು ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಬಂಧುಗಳೇ, ಇವತ್ತಿನ ವಿಶೇಷ ಕಾರ್ಯಕ್ರಮ ಗುರುಪೂರ್ಣಿಮೆ ಒಳಗಡೆ ಶ್ರೀ ಸಿದ್ಧಾಂತ ಶ್ರೀ ಶ್ರೀಪತಿ ಪಂಡಿತಾರಾಧ್ಯರ ಜಯಂತಿ ಮಹೋತ್ಸವವನ್ನು ಕಳೆದ ಏಳೆಂಟು ವರ್ಷಗಳಿಂದ ನಾವು ಮಾಡಿಕೊಂಡು ಬಂದಿದ್ದೇವೆ. ಸಿದ್ಧಾಂತ ಸಿದ್ಧಾಂತ ಶಿಖಾಮಣಿಯನ್ನು ಹೊರತುಪಡಿಸಿ ವೀರಶೈವ ದಾರ್ಶನಿಕ ಗ್ರಂಥ ಯಾವುದಾದ್ರೂ ಪ್ರಾಚೀನವಾದ ಗ್ರಂಥ ಈ ಈ ಧರ್ಮಕ್ಕೆ, ಈ ಸಿದ್ಧಾಂತಕ್ಕೆ ವಿಶೇಷವಾದ ಕೊಡುಗೆಯನ್ನು ನೀಡಿದರೆ ಅದು ಶ್ರೀಪತಿ ಪಂಡಿತಾರಾಧ್ಯರು ಕೊಟ್ಟಂತಹ ಶ್ರೀಕರ ಭಾಷ್ಯ. ಪಂಡಿತ್ ಕಾಶಿನಾಥ್ ಶಾಸ್ತ್ರಿಗಳು, ನಂಜುಂಡರಾಜರು ಇತ್ಯಾದಿ ವಿದ್ವಾಂಸರುಗಳು ನಿರ್ಣಯ ಮಾಡಿದ ಹಾಗೆ ಎಲ್ಲ ಪ್ರಮಾಣಯುಕ್ತಿಗಳ ನಿರ್ಣಯದ ಪ್ರಕಾರ ಸಾವಿರದ ಎಪ್ಪತ್ತರ ಸುಮಾರಿಗೆ ರಚನೆಯಾದಂತಹ ಗ್ರಂಥ ಶ್ರೀಕರ ಭಾಷ್ಯ. ಪ್ರಸ್ಥಾನತ್ರಯಗಳು ಅಂಥೇಳಿ ಶಾಸ್ತ್ರ ಸಿದ್ಧಾಂತದಲ್ಲಿ ಒಂದು ಪ ಪದ ಬಳಕೆ ಆಗುತ್ತೆ. ಆ ಪ್ರಸ್ಥಾನತ್ರಯಗಳಲ್ಲಿ ಇವತ್ತು ಗುರುಪೂರ್ಣಿಮೆಯನ್ನು ಯಾವ ವ್ಯಾಸ ಪೌರ್ಣಿಮೆ ಅಂತ ಕರೀತಾರಲ್ಲ, ಅದಕ್ಕೆ ಕಾರಣ ವೇದ ಉಪನಿಷತ್ತುಗಳನ್ನು ವಿಭಾಗೀಕರಿಸಿಕೊಟ್ಟಂತಹ ಬಾದರಾಯಣ ವ್ಯಾಸರು ಅವರನ್ನು ಸ್ಮರಣೆ ಮಾಡೋದಕ್ಕಾಗಿ ವ್ಯಾಸ ಪೌರ್ಣಿಮೆ ಅಂತ ಕರೆದ್ರೆ, ಅಂತಹ ಬ್ರಹ್ಮಸೂತ್ರಕ್ಕೆ, ಬಾದರಾಯಣನ ಬ್ರಹ್ಮಸೂತ್ರಕ್ಕೆ ಬೇರೆ ಬೇರೆ ಸಿದ್ಧಾಂತಗಳ ಪ್ರತೀಕವಾಗಿ ಇವತ್ತು ಭಾಷ್ಯಗಳ ರಚನೆಯಾಗಿದ್ದರೆ, ವೀರಶೈವ ಪರವಾದಂತಹ ವ್ಯಾಖ್ಯಾನವನ್ನು ರಚನೆ ಮಾಡೋದ್ರ ಮೂಲಕ ಶ್ರೀಕರ ಭಾಷ್ಯ ವೀರಶೈವ ಸಿದ್ಧಾಂತಕ್ಕೆ ಜಾಗತಿಕವಾದ ಸೈದ್ಧಾಂತಿಕ ಮನ್ನಣೆಯನ್ನು ತಂದುಕೊಡೋದ್ರಲ್ಲಿ ಶ್ರೀಕರ ಭಾಷ್ಯ ಅತ್ಯಂತ ಮಹತ್ವದ ಕೃತಿ. ಆ ಕಾರಣಕ್ಕಾಗಿ ಅಂತಹ ಶ್ರೀಪತಿ ಪಂಡಿತಾರಾಧ್ಯರು ಕೊಟ್ಟಂತಹ ಶ್ರೀಕರ ಭಾಷ್ಯದ ಸ್ಮರಣೆಗಾಗಿ ಗುರುಪೌರ್ಣಿಮೆಯನ್ನು ವೀರಶೈವ ಲಿಂಗಾಯತ ಸಮ ಸಮಾಜ ಶ್ರೀಪತಿ ಪಂಡಿತಾರಾಧ್ಯ ಪೌರ್ಣಿಮೆ ಅನ್ನುವ ಹೆಸರಿನಲ್ಲಿ ಆಚರಿಸಬೇಕು ಅನ್ನುವಂತಹ ಒಂದು ಜಗದ್ಗುರುಗಳ ಆದೇಶದಂತೆ ಇವತ್ತು ಶ್ರೀಪತಿ ಪಂಡಿತಾರಾಧ್ಯರ ಜಯಂತಿಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಒಂದು ಅಂಶವನ್ನು ಈ ಗಮನಕ್ಕೆ ಈ ವೇದಿಕೆ ಮೂಲಕ ತರೋದಾದರೆ, ಶ್ರೀಪತಿ ಪಂಡಿತಾರಾಧ್ಯರು ಅವರು ರಚಿಸಿದಂತಹ ಗ್ರಂಥವೇ ಸಾವಿರದ ಎಪ್ಪತ್ತು ಅನ್ನೋದು ನಿರ್ಣಯ ಆದ ಕಾಲಕ್ಕೆ ಅದಕ್ಕೊಂದು ಐವತ್ತು ವರ್ಷ ಹಿಂದೆ ಹೋದರೆ ಬಹುಶಃ ಸಾವಿರನೇ ಇಸ್ವಿ ಅಂದರೆ ಹತ್ತು ಹತ್ತನೇ ಶತಮಾನ ಹನ್ನೊಂದನೇ ಶತಮಾನದ ಅವಧಿಯಲ್ಲಿದ್ದಂಥವ್ರು. ತೆಲುಗಿನಲ್ಲಿ, ಅದರಲ್ಲೂ ವಿಶೇಷವಾಗಿ ಆಂಧ್ರ ಪ್ರದೇಶದಲ್ಲಿ ಪಂಡಿತತ್ರಯರು ಅನ್ನುವಂತಹ ಮೂರು ಜನರ ಹೆಸರು ಕೇಳಿಬರುತ್ತೆ. ಮಂಚಣದೇವ ಶಿವಾಚಾರ್ಯರು, ಮಲ್ಲಿಕಾರ್ಜುನ ಶಿವಾಚಾರ್ಯರು ಹಾಗೂ ಶ್ರೀಪತಿ ಪಂಡಿತಾರಾಧ್ಯ ಶಿವಾಚಾರ್ಯರು. ಈ ಮೂರು ಜನರನ್ನ ಪಂಡಿತತ್ರಯರು ಅಂತ ಕರೀತಾರೆ. ಜಾತಿ ಮತ ಭೇದ ಇಲ್ಲದ ಹಾಗೆ ಆ ಪ್ರದೇಶದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಅವರನ್ನು ಪೂಜಿಸ್ತಾರೆ, ಆರಾಧಿಸ್ತಾರೆ. ಮನೆಗೊಬ್ಬರಿಗೆ ಮನೆಗೊಬ್ಬರು ಆ ಶ್ರೀಪತಿ ಪಂಡಿತಾರಾಧ್ಯರ ಹೆಸರಿನಿಂದ ಆ ಮನೆಗಳಲ್ಲಿ ಕಾಣಿಸ್ ಕಾಣಿಸ್ಕೊಳ್ತಾರೆ. ಮಲ್ಲಿಕಾರ್ಜುನ ಜಗದ್ಗುರುಗಳು ಅವರ ಕರ್ತೃ ಗದ್ದಿಗೆ ಇವತ್ತು ಶ್ರೀಶೈಲದಲ್ಲಿರ್ತಕ್ಕಂತಹ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ ದೇವಾಲಯದ ಪಕ್ಕ ಎದುರುಗಡೆನೆ, ಆ ಭ್ರಮರಾಂಬ ದೇವಸ್ಥಾನದ ಎದುರುಗಡೆನೆ ಆ ಗದ್ದಿಗೆಯನ್ನು ಕೂಡ ನಾವು ಕಾಣ್ಬೋದು.
ಎರಡು ಕಾರಣಕ್ಕಾಗಿ ಶ್ರೀಶೈಲ ಪೀಠದ ಕೊಡುಗೆ ಅತ್ಯಂತ ದೊಡ್ಡದು ಈ ವೀರಶೈವ ಸಮಾಜಕ್ಕೆ, ಜಗತ್ತಿಗೆ ಅನ್ನೋದನ್ನು ಈ ಈ ವೇದಿಕೆ ಮೂಲಕ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ಒಂದು, ಈಗಾಗಲೇ ಹೇಳಿದ ಹಾಗೆ ಶ್ರೀಕರ ಭಾಷ್ಯ ಆದರೆ, ಮತ್ತೊಂದು ಈ ವೀರಶೈವ ಲಿಂಗಾಯತ ಫಿಲಾಸಫಿಯನ್ನು ಅಥವಾ ಈ ವೀರಶೈವ ಲಿಂಗಾಯತ ತತ್ವವನ್ನು ಮತ್ತಷ್ಟು ವಿಶ್ವವ್ಯಾಪಕಗೊಳಿಸಿದಂಥ ಕೀರ್ತಿ ಬಸವಾದಿ ಶರಣರಿಗೆ ಸಲ್ತಾ ಇದೆ. ಹರ್ಡೇಕರ್ ಮಂಜಪ್ಪನವರು, ಫಗು ಹಳಕಟ್ಟಿಯಂತಹ ಮಹಾನ್ ನಾಯಕರಿಂದ ವಚನ ಸಾಹಿತ್ಯ ಈಗ ಒಂದು ನೂರು ನೂರ ಹತ್ತು ವರ್ಷಗಳ ಹಿಂದೆ ಆ ತಾಡೋಲೆ ಗ್ರಂಥಗಳೆಲ್ಲವೂ ಕೂಡ ಸಂಪಾದನೆ ಆದರೆ, ಆ ನೂರು ವರ್ಷದ ಹಿಂದೆ ಅಂದರೆ ಹನ್ನೆರಡನೇ ಶತಮಾನದಿಂದ ಇಪ್ಪತ್ತನೇ ಶತಮಾನದವರೆಗೆ ಬಸವಾದಿ ಶರಣರು ಉಳಿದಿದ್ದು, ಬಸವಾದಿ ಶರಣರ ಸ್ಮರಣೆ ನಮ್ಮೆಲ್ಲರ ಸ್ಮೃತಿಪಟಲಕ್ಕೆ ಹೋಗಿದ್ದು ಅದು ಬಸವ ಪುರಾಣದಿಂದ. ಅಂತಹ ಬಸವ ಪುರಾಣ ಮೊದಲು ರಚನೆಯಾಗಿದ್ದು ತೆಲುಗಿನ ಆದಿಕವಿ ಆದಿಕವಿ ಪಾಲ್ಕುರಿಕೆ ಸೋಮನಾಥನಿಂದ. ಅಂತಹ ಪಾಲ್ಕುರಿಕೆ ಸೋಮನಾಥ ತಾನೇ ಹೇಳ್ಕೊಳ್ಳೋ ಹಾಗೆ ಆ ಬಸವ ಪುರಾಣವನ್ನು ಎಲ್ಲಿ ಕೂತು ಬರೀತಾನೆ ಅಂತಂದರೆ ಶ್ರೀಶೈಲ ಪೀಠದ ಮುಂದಿನ ಅಂಗಳದಲ್ಲಿ ಕೂತು ನಾನು ಈ ಪುರಾಣವನ್ನು ಬರೆದಿದ್ದೀನಿ ಅಂತ ಹೇಳ್ಕೊತಾನೆ. ಅಂತಹ ಪಾಲ್ಕುರಿಕೆ ಸೋಮನಾಥನಿಗೆ ಆಶ್ರಯವನ್ನು ಕೊಟ್ಟಂತಹ ಪೀಠ ಅದು ಶ್ರೀಶೈಲ ಪೀಠ. ಮೇಲಾಗಿ ಯಾವ ಆದ್ಯವಚನಕಾರ ದಾಸಿಮಯ್ಯನವರು ದಾಸಿಮಯ್ಯನವರು ಶ್ರೀಶೈಲ ಪೀಠದ ಗುರುಕುಲದಲ್ಲಿ ಅಧ್ಯಯನ ಮಾಡಿದ್ದನ್ನು ಈ ನಾಡಿನ ಶ್ರೇಷ್ಠ ವಿದ್ವಾಂಸರಾದಂತಹ ಸಾಹಿತಿಗಳಾದಂಥ ಸಿದ್ದಯ್ಯ ಪುರಾಣಿಕರು ತಮ್ಮ ಶರಣ ಚರಿತಾಮೃತ ಗ್ರಂಥದಲ್ಲಿ ಉಲ್ಲೇಖ ಮಾಡ್ತಾರೆ. ಈ ಥರದ ಬಹಳಷ್ಟು ಸಮನ್ವಯದ ಕಾರಣಗಳಿಂದಾಗಿ ವೀರಶೈವ ಲಿಂಗಾಯತ ಸಿದ್ಧಾಂತಕ್ಕೆ ಶ್ರೀಶೈಲ ಪೀಠದ ಕೊಡುಗೆ ಬಹಳ ಅಪಾರ ಅನ್ನುವಂಥದ್ದನ್ನು ಈ ವೇದಿಕೆಯ ಮೂಲಕ ಗಮನಕ್ಕೆ ತರ್ತಾ, ಶ್ರೀಪತಿ ಪಂಡಿತಾರಾಧ್ಯರ ಬಗ್ಗೆ ವಿಜಯವಾಡದ ಮಲ್ಲೇಶ್ವರ ದೇವಾಲಯದಲ್ಲಿ ಇವತ್ತಿಗೂ ಕೂಡ ಒಂದು ಶಿಲಾಶಾಸನ ಇದೆ. ಬೆಜವಾಡದ ಪವಾಡ ಅಂತ ಕರೀತಾರೆ ಅದನ್ನು, ಅಗ್ನಿಸ್ತಂಭನ ಪವಾಡ ಅಥವಾ ಬೆಜವಾಡದ ಪವಾಡ ಅಂತ. ಒಂದು ರೇಷ್ಮೆ ವಸ್ತ್ರದಲ್ಲಿ ಅಲ್ಲಿ ಅಲ್ಲಿ ನೀವು ಕಾಣ್ಬೋದು. ಈಗ ಆ ಫೋಟೋ ಏನು ಬರೆದಿದಾರಲ್ಲ ನಮ್ಮ ಗಂಗಾಧರ ಚಿತ್ತಾಲ, ನಮ್ಮ ಕರಬಂಟನಾಳ ಸ್ವಾಮಿಗಳ ಶಿಷ್ಯರವರು, ಬಾಗೇವಾಡಿಯವರು, ಅವರು ರಚನೆ ಮಾಡಿಕೊಟ್ಟಂತಹ ಚಿತ್ರ ಅದು. ಅದರಲ್ಲಿ ಇದೆ ಅದು. ಆ ರೇಷ್ಮೆ ವಸ್ತ್ರದಲ್ಲಿ ಬೆಂಕಿಯ ಕೆಂಡಗಳನ್ನು ಕಟ್ಟಿಡ್ತಾರಂತೆ. ಒಂದು ಕಿಡಿ ಬಿದ್ರೇ ಉಳಿಯೋದಿಲ್ಲ ಬೆಂಕಿ ರೇಷ್ಮೆ ವಸ್ತ್ರ. ಅಂತಹ ಪವಾಡವನ್ನು ಮಾಡಿದ್ರ ಪ್ರತೀಕವಾಗಿ ವಿಜಯವಾಡದಲ್ಲಿ ಇವತ್ತಿಗೂ ಕೂಡ ಅಗ್ನಿಸ್ತಂಭನ ಪವಾಡದ ಶಿಲಾಶಾಸನ ಇದೆ. ಇಂತಹ ಮಹಾನ್ ನಾಯಕರ, ಮಹಾನ್ ಸಂತರ, ಆಚಾರ್ಯರ ಜಯಂತಿಯನ್ನು ಗುರುಪೂರ್ಣಿಮೆ ದಿನ ಮಾಡುವಂತಹ ಸೌಭಾಗ್ಯ ಬೆಂಗಳೂರಿನ ಜನತೆಗೆ ಒದಗಿಸಿಕೊಟ್ಟಂತಹ ಜಗದ್ಗುರು ಮಹಾಸನ್ನಿಧಿಯವರಿಗೆ ಮತ್ತೊಮ್ಮೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ನನ್ನ ಈ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಶುಭ.